ಬಾಯಿ ತೆರೆದಿರುವ ಮೋರಿ, ಕಾದಿದೆ ಗಂಡಾಂತರ. ಹೌದು, ಕಾರ್ಕಳ ತಾಲೂಕಿನ ಸಾಣೂರು ಬಿಕರ್ನಕಟ್ಟೆ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತ ಒಂಬತ್ತರ ಮುರತಂಗಡಿ ಇರುವತ್ತೂರು ಜಂಕ್ಷನ್ನ ಸರ್ವಿಸ್ ರೋಡ್ ಬದಿಯಲ್ಲಿರುವ ಮೋರಿಯ ಕಾಮಗಾರಿಯನ್ನು ಸಂಪೂರ್ಣಗೊಳಿಸದೇ ಇರುವುದರಿಂದ ಬಾಯಿ ತೆರೆದುಕೊಂಡು ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ. ಸಾಣೂರು ಸರಕಾರಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ವಿದ್ಯಾಲಯಕ್ಕೆ ತೆರಳುವ ವಿದ್ಯಾರ್ಥಿಗಳು ಈ ರಸ್ತೆಯನ್ನೇ ಅವಲಂಬಿಸಿದ್ದು, ಮಳೆ ನೀರು ರಸ್ತೆಯ ಮೇಲೆ ಹರಿಯುವ ಸಂದರ್ಭದಲ್ಲಿ ತಿಳಿಯದೆ ತೆರೆದಿರುವ ಮೋರಿಗೆ ಕಾಲು ಬಿದ್ದರೆ ಅಪಾಯ ಮಾತ್ರ ಕಟ್ಟಿಟ್ಟ ಬುತ್ತಿ. ಇಲ್ಲಿ ಈಗಾಗಲೇ ಹಲವಾರು ವಾಹನಗಳು ಸಣ್ಣ ಪುಟ್ಟ ಅಪಘಾತಗಳಿಂದ ಪಾರಾಗಿವೆ ಎನ್ನಲಾಗಿದೆ. ಕಳೆದ ಐದಾರು ದಿನಗಳಿಂದ ಸುರಿಯುತ್ತಿರುವ ನಿರಂತರ ಮಳೆಗೆ ಇನ್ನಷ್ಟು ಮಳೆ ನೀರು ಹರಿದು ತೆರೆದ ಮೋರಿಯ ಭಾಗವು ಕುಸಿಯುವ ಅಪಾಯವಿದೆ. ಈಗಾಗಲೇ ಹಲವಾರು ಬಾರಿ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಇಂಜಿನಿಯರ್ಗೆ ಹಾಗೂ ಇದರ ಗುತ್ತಿಗೆದಾರರಾದ ದಿಲೀಪ್ ಬಿಲ್ಡ್ಕಾನ್ ಸಂಸ್ಥೆಯ ಗಮನಕ್ಕೆ ತಂದರೂ ಕೂಡ ನಿರ್ಲಕ್ಷ್ಯ ಧೋರಣೆಯನ್ನು ತಳೆದಿರುತ್ತಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ದೊಡ್ಡ ಮಟ್ಟದ ಗಂಡಾಂತರ ಆಗುವ ಮೊದಲೇ ಎಚ್ಚೆತ್ತು ತೆರೆದಿರುವ ಕಾಂಕ್ರೀಟ್ ಮೋರಿಯನ್ನು ಸರಿಪಡಿಸಿದರೆ ಸುರಕ್ಷತೆಯನ್ನು ಕಾಯ್ದುಕೊಳ್ಳಬಹುದು ಎಂದು ಸ್ಥಳೀಯ ನಿವಾಸಿ ಜೀವನ್ ಎಂಟರ್ಪ್ರೈಸಸ್ನ ಮಾಲೀಕರಾದ ಜೀವನ್ ಕೋಟ್ಯಾನ್ ಆಗ್ರಹಿಸಿದ್ದಾರೆ. ಹರೀಶ್ ಸಚ್ಚೇರಿಪೇಟೆ, prime TV news.
ಮರಣಿ ಬರ್ಸ ಸುರುವಾಯಿನ ಹಿಡ್ದು ಸ್ಟಾರ್ಟಿಂಗ್ ಹಿಡ್ದಿಂಚೇ ಮೂಲ ಉಂಡತೆ ಮೂಲು ಅವೈಜ್ಞಾನಿಕ ಕಾಮಗಾರಿ ಹಿಡ್ದು ರಾಷ್ಟ್ರೀಯ ಹೆದ್ದಾರಿದ ಮೂಲು ಪೂರ ನೀರು ಪೂರ ತುಂಬ ಕೆರೆ ತಲೆ ಕಾದಿತ್ತು ಸ್ಟಾರ್ಟಿಂಗ್ ಪಂಡ ಅಕಲು ಆ ರೀತಿ ಅವೈಜ್ಞಾನಿಕವಾದ ಕೆಲಸ ಸುರುಡ್ದಿಂಚಿ ಮಲ್ದೇರು. ಮೂಲು ಸಾರ್ವಜನಿಕರು ಊರ್ದಾಗಲು ತುಂಬ ಸರಿ ಅಕ್ಲೆನ ಗಮನಕ್ಕಂತೇರು ಪೊಂಜೋನಗಲು ಪೂರ ಬತ್ತದ ಪೂರ ಪ್ರತಿಭಟನೆ ಪೂರ ಆತಂಡು. ಆಂಡಲ ಅಕಲು ಜನಕುಲು ಬತ್ತದ ಪ್ರತಿಭಟನೆ ಅಕಲ್ನ ಗಮನ ಕನನಾಗ ಬತ್ತದ ಒಂಚೂರು ಚೂರು ಕಣ್ ಕಣ್ಣೊರೆಸುನ ತಂತ್ರ ಮಲ್ತದ ಒಂಚೂರು ಚೂರು ಮಲ್ತು ಪೋಪೇರು. ಶಾಶ್ವತವಾದ ಪರಿಹಾರ ಒವ್ಲ ಮಲ್ದು ಜೇರು. ಮೂಲು ನೀರು ಪೂರ ಒಂದು ಕೆರೆತಲೆ ಕಾತಿ ನಾವೇನು ನೀರು ಉಂತಂದಿಲ್ಲಕ ಮೇರೆ ಸ್ಥಳೀಯ ಮೇರೆ ಗೋಪಾಲಣ್ಣೆ ಆರ್ನ ಬೇಲೆ ದಕ್ಲೆಡ್ದು ಪೂರ ಒಂದು ಮಲ್ತದ ಮಲ್ಪಾದು ತೋ ನೆಕ್ ಪೋಪು ಲೆಕ್ಕ ವ್ಯವಸ್ಥೆ ಮಲ್ದಿ ನಿಜನ ಮೂಲೆ ಉಂತೊಂದಿತ್ತುಂಡು. ಬೊಕ ಒಂದು ಇರುವತ್ತೂರು ಪೋಪುನ ಜಂಕ್ಷನ್ ಇರುವತ್ತೂರು ಕ್ರಾಸ್ ರೋಡು ಕಾರ್ಕಳ ಬತ್ತದ ಇರುವತ್ತೂರು ತುಲೆ ಕ್ರಾಸ್ ರೋಡ್ ಮೂಲು ಮೇಯ್ನ್ ಜಂಕ್ಷನ್ ಪೂರ ಜನ ಬತ್ ಬರ್ಪುನಕಲ್ ಪೋಪುನಕಲ್ ಮೂಲೆ ಬರೋಡು, ಮುಲ್ಪನೆ ಬಸ್ಸಿಗೆ ಪೋಡು, ಮುಲ್ಪನೆ ಗಾಡಿ ವೆಹಿಕಲ್ ಪೂರ ದಿವೋಡು. ಮೂಲು ಜೂನಿಯರ್ ಕಾಲೇಜ್ ಹೈಸ್ಕೂಲ್ ಉಂಡು ಸಾಣೂರು ಪದವಿ ಪೂರ್ವ ಕಾಲೇಜ್. ಶಾಲಾ ಜೋಕುಲು ಪ್ರತಿನಿತ್ಯ ನೆಟ ಅಂಚಿಂಚಿ ಪೋಪುನ ಮುಖ್ಯವಾಯಿನ ಒಂದು ದಾರಿ ಇಂಚಿನ ದಾರಿಡು ಈ ನಮೂನೆ ಅವ್ಯವಸ್ಥೆ ಅಂಡ ಏತು ಮಲ್ಲ ಗಂಡಾಂತರ ಪೂರ ಆಪುಂಡು. ಅವೇನಕಲು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿದ ಐತ ಮುಖ್ಯಸ್ಥರುಲ್ಲೆರ್ ಅವೇನು ಆಲೋಚನೆ ಮಲ್ತದು ಆಯ್ನಾತ್ ಬೇಗ ಈತ ಮಾತ ಅವ್ಯವಸ್ಥೆ ತುಂಬ ಕಡೆ ಉಂಡು. ಒಂದು ಮಾತ್ರ ಅತ್ತು ಎಂಕಲ್ ನೆಟ ಸ್ಥಳೀಯ ಪನೊಂದುಲ್ಲ, ರಡ್ಡು ಕಡೆಟ್ಲ ಒಲ್ಪ ತುಂಡಲ್ಲ ಪೂರ ಕಡೆಲ ಅವ್ಯವಸ್ಥೆನೆ. ಅವೇನು ಪೂರ ಆಯ್ನಾತ್ ಬೇಗ ಶೀಘ್ರವಾದ ಬಕ್ ಸರಿ ಮಲ್ತು ಕೊರ್ಜಿಡ ತುಂಬ ಸಾರ್ವಜನಿಕರಿಗಂತೂ ತುಂಬ ಅನಾನುಕೂಲ ಆತಂಡು. ಇತ್ತ ಹೆದ್ದಾರಿಯ ಪಕ್ಕೋಡಿಪ್ಪುನ ಅಂಗಡಿ ಇಲ್ಲಲೆಗ್ ಆಲ್ರೆಡಿ ಇತ್ತೇನೆ ತುಂಬ ಅಕಲ ಅನುಭವಿಸೋದಾತಂಡು. ಓ ಅಲ್ಪ ಒಂಜಿ ಇಲ್ಲದ ಬರಟ್ ಕಾಂಪೌಂಡ್ ಮಲ್ದಿನ ಜೋಕುಲು ಅಲ್ಪ ಸೈಡ್ ಇತ್ತಿಲೆಕ್ಕನೆ ಜಸ್ಟ್ ಅಕಲ್ ಪಾಸ್ ಆತೀನಿ ಮೇಲ್ಗ್ ಬೂರಂದೆ ಮಸ್ತ್ ನಮುಂದ ಅವಾಂತರ ಆತಂಡು. ಅಂಚಾದು ಈ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿದ ಒಂದೆಟ್ಟು ಏತು ಸಾರ್ವಜನಿಕರಿಗೆ ತೊಂದರೆ ಆತಂಡು ಬಂಡ ಅವು ಪನ್ರೆ ಸಾಧ್ಯ ಇಜ್ಜಿ. ಅಂಚಾದ ಆಯ್ನಾತ್ ಬೇಗ ಐಕ್ ವೈಜ್ಞಾನಿಕವಾದ ಸರಿಯಾಯಿನ ಪರಿಹಾರ ಅಕಲ್ ಮಲ್ಪೋಡು. ಖಾಲಿ ಜನಕುಲ್ನ ಕಣ್ಣೊರೆಸುನ ತಂತ್ರ ಮಲ್ತದು ಒಂಚೂರು ಬೇಲೆ ಮಲ್ತದು ಅಂಚಿಪೋದು ಒಂಜಿ ಒಂಜಿ ಬರ್ಸ ಬನ್ನಾಗ ಕೂಡ ವಾಪಸ್ ಅಂಚನೆ ಆಪುಂಡು. ಮೂಲಿತ್ತ ತೂಯರತೆ ಇರು ಆ ರೀತಿದ ಒಡೆ ಮುಟ ಮೂಲು ಮಣ್ಣು ಪಾಡ್ದಿನ ರೋಡುನ ಅರ್ಧ ತಿಂದದು ಪೋತುಂಡು ತುಲೆ, ಅರ್ಧ ತಿಂದದು ಪೋತುಂಡು. ಬೊಕ್ಕ ತುಲೆ ಮುಂದು ಪೂರ ಪಾಡ್ದಿನ ನೀರುಡೊಟ್ಟುಗು ಪೋಪುನೋಲು ಅಲ್ಲಿ ತೀರ್ಥ ಕಂಡೋಗು ಪೂರ ಕೃಷಿ ಭೂಮಿಗೆ ಉಂದಾಪುಂಡವು. ಇಂಚಿಡಿ ಕೃಷಿ ಭೂಮಿಲೆಗ್ಲ ತೊಂದರೆ ಈ ರಾಷ್ಟ್ರೀಯ ಹೆದ್ದಾರಿದ ಅವೈಜ್ಞಾನಿಕ ಕಾಮಗಾರಿ ಹಿಡ್ದು. ಅಂಚಾದ ಈ ಪೂರ ಒಂದು ತೊಂದರೆಲೆಗ್ ಆಯ್ನಾತ್ ಬೇಗ ಅಕಲು ಸರಿಯಾದ ವ್ಯವಸ್ಥೆ ಮಲ್ತು ಕೊರೋಡೊಂದು ಸಾರ್ವಜನಿಕರ ಎಂಕಲ್ ಮಾತೆರ್ಲ ಏರ್ಪೂರ್ ಮಾತೆರ್ಲ ಆಗ್ರಹ ಮಲ್ಪುನು.
ಅರ್ಧಂಬರ್ಧ ಬೇಲೆ ಮಲ್ತದು ಬುಡ್ದು ಪೋತುನು. ಉನೇನು ಕರೆಕ್ಟ್ ಬೇಲೆ ಮಲ್ದಿಜೇರು. ನೆಟೆ ಜೋಕುಲು ಆ ನೀರ್ದ ಒಂದೆಟ್ಟು ಜೋಕುಲು ಅಂಚಿಂಚಿ ತಿರುಗುನ ಭಾರಿ ತೊಂದರೆ ಆಪುಂಡು. ಶಾಲೆ ಜೋಕುಲು ನೆಟೆ
ಒಲ್ಪ ಶಾಲೆ ಉಂಡತೆ ಹೈಸ್ಕೂಲು ಜೂನಿಯರ್ ಕಾಲೇಜ್ ಪೂರ ಜೋಕುಲು ನೆಟೆನೆ ಪೋಪುನು ಅಂಚಿಂಚಿ ಪೋಪುನು ಪೂರ.
ಹಾಂ ಹಾಂ ನೆಟೆನೆ ಜೋಕುಲು ಅಂಚಿಂಚಿ ಪೋಪುನು. ನೆಟೆ ಒಂಜಿ ನೂತ್ತೈವ ಇರ್ನೂರು ಜೋಕುಲು ಕಾಣೆ ಸಾಲೆ ಬುಣ್ಣಗ ಬಯ್ಯಾಡು ಸಾಲೆ ಬುಣ್ಣಗ ಬರ್ಪ. ನೆಟೆ ಬರ್ಸದ ಕನಿ ಬೂರ್ದುಂಡು. ಒಂಚೂರು ಅಂಚಿ ಇಂಚಿ ತೂದು ಎಚ್ಚರ ತತ್ತನ್ನ ನೆತ್ತೊಲ ಬೂರ್ನ ಪರಿಸ್ಥಿತಿ ಬೈದುಂಡು. ಉಂದು ಭಾರಿ ತೊಂದರೆ ಅಂದುಂಡು ಜನಕ್ಲೆಗ್. ಉನೇನು ಸಮ ಮಲ್ಪುಜೆರ್. ಆರ್ ರಾಷ್ಟ್ರೀಯ ಹೆದ್ದಾರಿದ ಇಂಜಿನಿಯರ್ನ ಗಮನ ಕನದುಂಡು ಬಾಲಾಜಿ ಪನ್ಪುನಾರೆಗ್. ಆರು ತೂದುಲ ಪೋತೇರು, ಅವೇನು ರಿಪೇರಿ ಮಲ್ದಿಜೆರ್. ಭಾರಿ ತೊಂದರೆ ಆಪುಂಡು.